ಮಗು, ಈ ಜಗತ್ತಿನಲ್ಲಿ ಅತ್ಯಂತ ದೊಡ್ಡ ಶ್ರೀಮಂತ ವ್ಯಕ್ತಿ ಯಾರೆಂದರೆ ಯಾರ ಹತ್ತಿರ ನೆಮ್ಮದಿಯ ಸುಖವಿದೆಯೋ ಅವನೇ ಕಂದ. ಏಕೆಂದರೆ ಹಣ ನಿನ್ನ ಬಳಿ ಇದ್ದಾಗ ನಿನ್ನ ಅವಗುಣಗಳು ಬೆಳಕಿಗೆ ಬರುವುದಿಲ್ಲ. ಹಾಗೆ ಹಣ ನಿನ್ನ ಬಳಿ ಇಲ್ಲದಿದ್ದಾಗ ನಿನ್ನ ಗುಣಗಳು ಬೆಳಕಿಗೆ ಬರುವುದಿಲ್ಲ. ಸಂದೇಹ ತುಂಬಿದ ದೃಷ್ಟಿ, ದುರ್ಬಲ ಮನಸ್ಸು, ಕೇಳಿದ್ದನ್ನೆಲ್ಲ ನಂಬುವ ಕಿವಿ ಮನುಷ್ಯನಿಗೆ ಸ್ವರ್ಗದ ಮಧ್ಯೆ ಇದ್ದರೂ ನರಕದ ಅನುಭವ ಮಾಡಿಸುತ್ತವೆ. ಮಗು, ನಿನ್ನ ಜೀವನದಲ್ಲಿ ಏನು ಕೆಟ್ಟದಾಗಿದೆಯೋ ಅದನ್ನೆಲ್ಲ ನೀರಿನಲ್ಲಿ ಹರಿಯುವಂತೆ ಮಾಡು. ಹಾಗೆ ನಿನ್ನ ಕಡೆ ಒಳ್ಳೆಯದು ಹರಿದು ಬರುತ್ತಿರುವುದನ್ನು ಸ್ವಾಗತ ಮಾಡು. ಮಗು, ಕೆಲವೊಮ್ಮೆ ಶೂನ್ಯದಿಂದಲೇ ಬದುಕನ್ನು ಮತ್ತೆ ಶುರು ಮಾಡುವುದು ಬಹಳ ಅನಿವಾರ್ಯವಾಗಿರುತ್ತದೆ. ಸಂತೋಷವಾಗಿರಲು ಎಂದಿಗೂ ಸಾಧ್ಯವಿಲ್ಲ ಇಂತಹ ನಾಲ್ಕು ಜನರಿಂದ. ನೀನು ಆ ನಾಲ್ಕು ಜನರನ್ನು ಎಂದಿಗಾದರೂ ನೋಡಿದ್ದೀಯ ಕಂದ? ಹೇಗೆ ಕಾಣಿಸುತ್ತಾರೆ ನನಗೆ ತಿಳಿಸು. ಜನರ ಮಾತಿನ ಬಗ್ಗೆ ಗಮನ ಕೊಡುವುದನ್ನು ಬಿಟ್ಟು ಬಿಡು. ಏಕೆಂದರೆ ನೀನು ಜನರನ್ನು ಸಂತೋಷವಾಗಿಡಲು ಆಗಸದೆತ್ತರಕ್ಕೆ ಹಾರಿ ತೋರಿಸಿದರೂ ಆಗಲೂ ಅದೇ ಜನ ಮಾತನಾಡಿಕೊಳ್ಳುತ್ತಾರೆ, ಇವನಿಗೆ ನೆಲದ ಮೇಲೆ ಕಾಲು ನಿಲ್ಲುವುದಿಲ್ಲ, ಇಲ್ಲವೇ ಇವನಿಗೆ ನಡೆಯಲು ಬರುವುದಿಲ್ಲವೆಂದು. ಮಗು, ಹಾಗಾಗಿ ಜೀವನದಲ್ಲಿ ಏನಾದರೂ ಕೆಟ್ಟದಾಗಿ ಆಗಿದ್ದರೆ ಅದರ ಕಡೆ ತಿರುಗಿ ಪದೇ ಪದೇ ನೋಡಬೇಡ. ಏಕೆಂದರೆ ಮುಂದೆ ನಿನಗೆ ಸಿಗಬೇಕಾಗಿರುವುದನ್ನು ಸಹ ಇದರಿಂದ ಕಳೆದುಕೊಳ್ಳುತ್ತೀಯ. ಮಗು, ಸಮಯ ಸರಿದು ಹೋಗುತ್ತದೆ ನಿಜ, ಆದರೆ ಅದರ ಜೊತೆಗೆ ನೀನೂ ಕೂಡ ಖರ್ಚಾಗುತ್ತೀಯ. ನೆನಪಿಡು, ನೀನು ಎಷ್ಟೊಂದು ಮುಗ್ಧನಾಗಿದ್ದೀಯಾ ಎಂದರೆ ದುಃಖ ಬಂದರೆ ಅದಕ್ಕೆ ಸಿಲುಕಿಕೊಳ್ಳುತ್ತೀಯ, ಹಾಗೆ ಸುಖ ಬಂದಾಗ ದಾರಿ ತಪ್ಪುತ್ತೀಯ, ಹಾಗೆ ಕೆಲವೊಮ್ಮೆ ಇದನ್ನು ಮರೆತೇ ಬಿಡುತ್ತೀಯ. ಸರಿಯಾದ ಸಮಯ ಬಂದಾಗಲೇ ತನಗೆ ತಾನೇ ಎಲ್ಲದಕ್ಕೂ ಸರಿಯಾದ ಉತ್ತರ ಸಿಗಲು ಶುರುವಾಗುತ್ತದೆ ಎನ್ನುವುದನ್ನು. ಕಂದ, ನಿನಗೆ ಆಸೆಗಳು ಇದ್ದಾಗಲೇ ನಿನ್ನ ಜೀವ ಹೋದರೆ ಅದು ಮೃತ್ಯುವೆನಿಸಿಕೊಳ್ಳುತ್ತದೆ. ಅದೇ ನಿನ್ನ ಜೀವ ಇದ್ದಾಗಲೇ ನಿನ್ನ ಆಸೆ ಇಚ್ಛೆಗಳು ನಿನ್ನ ಬಿಟ್ಟು ಹೋದರೆ ಅದುವೇ ಮೋಕ್ಷ ಕಂದ. ಕೆಲವೊಮ್ಮೆ ನಿನ್ನ ಸಿಟ್ಟು ನಿನ್ನ ನಗುವಿಗಿಂತಲೂ ಸ್ವಂತವಾಗಿ ಬಿಡುತ್ತದೆ ನಿನಗೆ. ಏಕೆಂದರೆ ನಿನ್ನ ನಗು ಎಲ್ಲರಿಗಾಗಿ ಇರುತ್ತದೆ, ಅದೇ ನಿನ್ನ ಸಿಟ್ಟು ಮಾತ್ರ ನಿನಗಾಗಿಯೇ ಉಳಿದು ಬಿಡುತ್ತದೆ. ನೀನು ಅದನ್ನು ಕಳೆದುಕೊಳ್ಳಲು ಬಯಸುವುದೂ ಇಲ್ಲ. ಯಾವ ದಿನ ನಿನ್ನನ್ನು ಬೆಳಗ್ಗೆ ನಿನ್ನ ತಾಯಿ ಕೂಗಿ ಎಬ್ಬಿಸುವ ಮೊದಲು ನಿನ್ನ ಜವಾಬ್ದಾರಿಗಳು ನಿನ್ನನ್ನು ಎಬ್ಬಿಸುತ್ತವೋ ಅದೇ ದಿನ ತಿಳಿದುಕೋ ಕಂದ, ನಿನಗೆ ಅಮ್ಮ ಅಲ್ಲ, ನಿನ್ನ ಜವಾಬ್ದಾರಿಗಳು ಎಬ್ಬಿಸುತ್ತಿವೆ ಎಂದು. ಈಗ ನೀನು ಕುಟುಂಬವನ್ನು ಸಲಹಲು ಸಮರ್ಥನಾಗಿದ್ದೀಯಾ ಎಂದು. ಜೀವನದ ಗಳಿಕೆ ಸಂಪತ್ತಿನಿಂದಲ್ಲ, ಸಂಸ್ಕಾರದಿಂದ ಕೂಡಿರಬೇಕು ಮಗು. ಅದೇ ಒಳ್ಳೆಯ ಉದ್ದೇಶದ ಕರ್ಮ ನಿನ್ನ ಭವಿಷ್ಯವಾಗಿ ನಿನ್ನ ಬಳಿ ಮರಳುತ್ತದೆ. ಆಗ ನಿನಗೆ ತಿಳಿಯುತ್ತದೆ, ನಿನಗೆ ನಿನ್ನ ನಿಜವಾದ ಗಳಿಕೆ ಎಂದರೆ ನೀನು ಜೀವನದಲ್ಲಿ ಸಂಪಾದಿಸಿದ್ದು ಏನು ಎಂದು. ಯಾವುದೇ ಕಾರಣವಿಲ್ಲದಿದ್ದರೇನು, ನೀನು ಸಂತೋಷವನ್ನು ಅನುಭವಿಸುತ್ತಿದ್ದೀಯಾ ಎಂದರೆ ತಿಳಿದುಕೋ, ಯಾರಾದರೂ ಎಲ್ಲಿಯಾದರೂ ನಿನಗಾಗಿ ಒಂದು ಪ್ರಾರ್ಥನೆ ಮಾಡುತ್ತಿದ್ದಾರೆ ಎಂದು. ಜೀವನದಲ್ಲಿ ಯಾರಿಗಾದರೂ ಒಳ್ಳೆಯದನ್ನು ಮಾಡಿದರೆ ನಿನಗೆ ಲಾಭವಾಗುತ್ತದೆ. ಏಕೆಂದರೆ ಬಲ ಅಂದರೆ ಒಳ್ಳೆಯದು. ಅದನ್ನು ಉಲ್ಟ ಮಾಡಿ ಓದಿದಾಗ ನಿನಗೆ ಲಾಭ ಎನ್ನುವ ಅರ್ಥ ಸಿಗುತ್ತದೆ ಕಂದ. ಇದೇ ಕರ್ಮ, ಧರ್ಮ, ಸೃಷ್ಟಿಯ ಮರ್ಮ. ಹಾಗೆ ಜೀವನದಲ್ಲಿ ಯಾರ ಮೇಲಾದರೂ ನೀನು ದಯೆ ತೋರಿಸಿದಾಗ ನೀನು ಅವರಿಗೆ ಆಗಾಗ ನೆನಪಾಗುತ್ತೀಯ. ಏಕೆಂದರೆ ಒಂದು ಅರ್ಥದಲ್ಲಿ ದಯಾ ಎಂದರೆ ನೆನಪು ಎಂದಾಗುತ್ತದೆ. ನಿನ್ನ ನಿಯತ್ತು ಕರ್ಮ ಒಳ್ಳೆಯದಾಗಿದ್ದರೆ ನೀನು ಕೊಡುವ ಒಂದು ಲೋಟ ನೀರು ನನಗೆ ಸಮರ್ಪಣೆಯಾಗುತ್ತದೆ. ಅದೇ ತೋರಿಕೆಗಾಗಿ ನೀನು ಕೊಡುವ ಮೃಷ್ಟಾನ್ನ ಭೋಜನವೂ ನಾನು ಸ್ವೀಕಾರ ಮಾಡುವುದಿಲ್ಲ ಕಂದ. ಸಂಬಂಧ ಎನ್ನುವುದು ಶ್ರೀಕೃಷ್ಣ ಹಾಗೂ ಸುಧಾಮನಂತಿರಬೇಕು. ಒಬ್ಬನು ಏನೂ ಕೇಳುವುದಿಲ್ಲ, ಇನ್ನೊಬ್ಬ ಅದನ್ನು ವ್ಯಕ್ತಪಡಿಸುವುದಿಲ್ಲ. ಮಗು, ಸತ್ಯವೇನು ಗೊತ್ತಾ? ಓದುವ ಪ್ರತಿಯೊಂದು ಗ್ರಂಥಗಳ ಪಾರಾಯಣದಲ್ಲಿ ಬಹಳ ಶಕ್ತಿ ಇದೆ ಕಂದ. ಸಿಹಿಯಾಗಿ ಮಾತನಾಡುವವರ ಹುಳ ಹಿಡಿದ ಬದನೆಕಾಯಿಗಳು ಸಹ ಮಾರಾಟವಾಗಿ ಬಿಡುತ್ತವೆ. ಅದೇ ಕಟುವಾಗಿ ಮಾತನಾಡುವವನ ಜೇನುತುಪ್ಪವೂ ಕೂಡ ಮಾರಾಟವಾಗುವುದಿಲ್ಲ ಮಗು. ಹಾಗಾಗಿ ತಾಳ್ಮೆಯ ಹಿಡಿತವನ್ನು ಎಂದಿಗೂ ಬಿಡಬೇಡ. ಎಲ್ಲ ಕೆಲಸಗಳು ಸುಲಭವಾಗುವ ಮೊದಲು ಕಷ್ಟವೇ ಆಗಿರುತ್ತವೆ. ಸಮಯ ನಿನಗೆ ಏನನ್ನಾದರೂ ಕಲಿಸುತ್ತದೆ ಅಂದರೆ ಅದು ಕೆಲವೊಮ್ಮೆ ಬಹಳ ಕಠಿಣವಾಗಿರುತ್ತದೆ ಮಗು. ಆದರೆ ನಿಜ ಏನು ಗೊತ್ತ ಕಂದ? ಸಮಯ ಕಲಿಸಿದ ಪಾಠ ಇಡೀ ಜೀವನ ನೆನಪಿರುತ್ತದೆ. ಬಹಳಷ್ಟು ಬದಲಾಗುತ್ತದೆ ವಯಸ್ಸಿನ ಜೊತೆಗೆ ಜೀವನದಲ್ಲಿ. ಮೊದಲು ನೀನು ಎಲ್ಲದಕ್ಕೂ ಹಠ ಮಾಡುತ್ತಿದ್ದೆ, ಆದರೆ ಈಗ ಎಲ್ಲದರ ಜೊತೆಗೂ ಹೊಂದಾಣಿಕೆ ಮಾಡಿಕೊಳ್ಳುತ್ತಿರುವೆ. ಬೇರೆಯವರ ಸಂತೋಷ ಸುಖಕ್ಕೆ ಕಾರಣನಾಗು, ಅದನ್ನು ಕಸಿದುಕೊಳ್ಳುವ ಕರ್ಮಕ್ಕೆ ಎಂದಿಗೂ ಕಾರಣನಾಗಬೇಡ. ಹಾಗೆ ಯಾರಾದರೂ ದುಃಖದಲ್ಲಿ ಇದ್ದರೆ ಕೈಲಾದಷ್ಟು ಸಹಾಯ ಮಾಡು, ಆದರೆ ಎಂದಿಗೂ ಬೇರೆಯವರ ದುಃಖಕ್ಕೆ ಕಾರಣನಾಗಬೇಡ. ನಿನಗೆ ಯಾರಾದರೂ ಕೆಟ್ಟದ್ದನ್ನು ಬಯಸುತ್ತಿದ್ದಾರೆ ಎಂದರೆ ಅದು ಅವನ ಕರ್ಮದ ಲೆಕ್ಕಕ್ಕೆ ಸೇರುತ್ತದೆ. ನೀನೇಕೆ ಬೇರೆಯವರಿಗೆ ಕೆಟ್ಟದ್ದನ್ನು ಬಯಸಿ ನಿನ್ನ ಸಮಯ ಮತ್ತು ಕರ್ಮ ಹಾಳು ಮಾಡಿಕೊಳ್ಳುತ್ತಿರುವೆ? ಕೆಲವೊಮ್ಮೆ ಜೀವನದಲ್ಲಿ ನಿನಗೆ ಬೀಳುವ ಬಹಳ ನೋವಿನ ಪೆಟ್ಟು ನೀನು ನಂಬಿದವರ ಮೇಲೆ ಇಟ್ಟ ಭರವಸೆ ಕೊಡುತ್ತದೆ. ಕೆಲವೊಮ್ಮೆ ಎಷ್ಟು ಭರವಸೆ ಇಡುತ್ತೀಯೋ ಅಷ್ಟು ಕೆಲವೊಮ್ಮೆ ನಿರಾಸೆ ಸಿಗುತ್ತದೆ ನಿನಗೆ ಜೀವನದಲ್ಲಿ. ಇದೇ ಸತ್ಯ. ಜನರ ಬಾಯಿ ಮುಚ್ಚಿಸುವುದಕ್ಕಿಂತ ನಿನ್ನ ಕಿವಿಗಳನ್ನು ಮುಚ್ಚಿಕೊ. ನಾಲ್ಕು ಜನರ ಮಧ್ಯೆ ಕುಳಿತು ನೀನು ಇನ್ನೊಬ್ಬರ ಬಗ್ಗೆ ಅಪಹಾಸ್ಯ ಮಾಡಿ ಮಾತನಾಡಿ ಆಡಿಕೊಂಡು ನಗುವ ಮಾತುಗಳು ನೀನು ಅಲ್ಲಿಂದ ಎದ್ದು ಹೋದ ತಕ್ಷಣ ಅದೇ ಉಳಿದ ಮೂರು ಜನ ನಿನ್ನ ಬಗ್ಗೆಯೂ ಆಡಿಕೊಳ್ಳುತ್ತಾರೆ, ನಿನ್ನನ್ನೂ ಹಂಗಿಸುತ್ತಾರೆ. ಸಫಲತೆ ಎನ್ನುವುದು ನಿನ್ನೊಬ್ಬನ ಬೆನ್ನು ಹತ್ತಿ ಬರುತ್ತದೆ. ಅದೇ ಅಸಫಲತೆ ಎನ್ನುವುದು ಬೇರೆಯವರ ಎದುರಿಗೆ ನಿನ್ನನ್ನು ಅವಮಾನಪಡಿಸುತ್ತದೆ. ಹಣ ಇದ್ದ ಮಾತ್ರಕ್ಕೆ ಒಬ್ಬ ವ್ಯಕ್ತಿ ಶ್ರೀಮಂತನೆನಿಸಿಕೊಳ್ಳುವುದಿಲ್ಲ. ಒಳ್ಳೆಯ ವಿಚಾರ, ಒಳ್ಳೆಯ ಉದ್ದೇಶ, ಒಳ್ಳೆಯ ಯೋಜನೆ, ಮಧುರವಾದ ವ್ಯವಹಾರ ಇದ್ದವನೂ ಕೂಡ ಅತ್ಯಂತ ದೊಡ್ಡ ಶ್ರೀಮಂತನೇ ಕಂದ ಮಗು. ಹಾಗಾಗಿಯೇ ಈ ಪ್ರಕೃತಿಯ ಅತಿ ಅಮೂಲ್ಯ ನಿಯಮಗಳನ್ನು ನೀನು ತಿಳಿದರೆ ನಿನ್ನ ಜೀವನದಲ್ಲಿ ನೀನೆಂದಿಗೂ ದುಃಖಿಯಾಗಿರುವುದಿಲ್ಲ. ಗದ್ದೆಯಲ್ಲಿ ನೀನು ಬೀಜ ಬಿತ್ತದಿದ್ದರೆ ಅಲ್ಲಿ ಈ ಪ್ರಕೃತಿ ಬೇರೆಯದ್ದೇ ಆದ ರೀತಿಯಲ್ಲಿ ಗಿಡಗಳನ್ನು ಬೆಳೆಸುತ್ತಲೇ ಇರುತ್ತದೆ. ಹಾಗೆಯೇ ನಿನ್ನ ಮನಸ್ಸಿನಲ್ಲಿ ಸಕಾರಾತ್ಮಕ ವಿಚಾರಗಳನ್ನು ನೀನು ತುಂಬಿಸಿಕೊಳ್ಳದಿದ್ದರೆ ನಕಾರಾತ್ಮಕ ವಿಚಾರ ಎನ್ನುವ ಕಳೆಗಳು ತನ್ನಿಂದ ತಾನೇ ನಿನ್ನ ಮನಸ್ಸಿನಲ್ಲಿ ಜಾಗ ಮಾಡಿಕೊಳ್ಳುತ್ತವೆ. ಯಾರ ಬಳಿ ಏನಿರುತ್ತದೋ ಅವನು ಅದನ್ನೇ ಕೊಡುತ್ತಾನೆ. ಸಂತೋಷ ಹೊಂದಿದವನು ಸಂತೋಷವನ್ನು ಕೊಡುತ್ತಾನೆ, ದುಃಖದಿಂದಿರುವವನು ದುಃಖವನ್ನು ಕೊಡುತ್ತಾನೆ, ಕೆಟ್ಟ ಕರ್ಮವನ್ನು ಹೊಂದಿರುವವನು ಕೆಟ್ಟ ಕರ್ಮವನ್ನು ಕೊಡುತ್ತಾನೆ. ಮನಸ್ಸಿನ ತುಂಬ ಕೆಟ್ಟ ವಿಚಾರಗಳನ್ನು ತುಂಬಿಕೊಂಡಿರುವವನು ಅದನ್ನೇ ನೀಡುತ್ತಾನೆ. ಒಬ್ಬ ಜ್ಞಾನಿ ಜ್ಞಾನವನ್ನು ಕೊಡುತ್ತಾನೆ. ಮನಸ್ಸಿನ ತುಂಬ ಭ್ರಮೆಯನ್ನು ತುಂಬಿಕೊಂಡಿರುವವನು ತನ್ನಲ್ಲಿರುವ ಭ್ರಮೆಯನ್ನೇ ಹಂಚುತ್ತಾನೆ. ಹಾಗೆಯೇ ಭಯವನ್ನು, ನಕಾರಾತ್ಮಕತೆಯನ್ನು ಸದಾ ತುಂಬಿಕೊಂಡಿರುವವನು ಅದನ್ನೇ ಇನ್ನೊಬ್ಬರಿಗೂ ಹಂಚುತ್ತಾನೆ. ಕಂದ, ಜೀವನದಲ್ಲಿ ನಿನಗೆ ಸಿಕ್ಕಿರುವುದನ್ನು ಉಳಿಸಿಕೊಳ್ಳಲು ಕಲಿ. ಒಳ್ಳೆಯದನ್ನು ಓದಿದರೆ, ಒಳ್ಳೆಯದನ್ನು ಕೇಳಿದರೆ ತನ್ನಿಂದ ತಾನೇ ಒಳ್ಳೆಯ ಮಾತುಗಳಾಡುವ ಅಭ್ಯಾಸವೂ ತನ್ನಿಂದ ತಾನೇ ಆಗುತ್ತದೆ. ಹಾಗಾಗಿ ನನ್ನ ಉಪದೇಶಗಳನ್ನು ಸದಾ ನೀನು ಆಲಿಸುತ್ತಿರು. ಹಾಗೆ ನನ್ನ ನಾಮಸ್ಮರಣೆಯನ್ನು ಮಾಡು, ಅದೇ ನಿನಗೆ ಮರಳಿ ಸಿಗುತ್ತದೆ. ಎಲ್ಲರಿಗಾಗಿ ಒಳ್ಳೆಯದನ್ನೇ ಪ್ರಾರ್ಥನೆ ಮಾಡು, ಒಳ್ಳೆಯದನ್ನೇ ಬಯಸು, ಒಳ್ಳೆಯದನ್ನೇ ಮಾಡು, ಒಳ್ಳೆಯ ದಾರಿಯ ಆಯ್ಕೆಯನ್ನೇ ಮಾಡಿಕೊ. ನನ್ನ ನಾಮಸ್ಮರಣೆಯನ್ನು ನಿರಂತರವಾಗಿ ಮಾಡು. ನೀನು ಕೂಗಿದ ತಕ್ಷಣ ನಿನ್ನ ಮೊರೆ ಕೇಳಿ ನಾನು ಖಂಡಿತ ಬರುತ್ತೇನೆ ನಿನ್ನ ಸಹಾಯಕ್ಕಾಗಿ. ಈ ದೃಢವಾದ ವಿಶ್ವಾಸ ನಿನ್ನಲ್ಲಿದ್ದರೆ ನಿನ್ನ ಆತ್ಮದ ವಾಸವೇ ನಾನಾಗಿರುತ್ತೇನೆ ಕಂದ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.